ನಮಸ್ಕಾರ, ಆ, Mahantesh Gowali, ಆ, Gulbarga, ಆ, Modicare India. So ಕಳೆದ ಒಂದು ಎರಡು ವರ್ಷದಿಂದ, ಎರಡು ವರ್ಷ ಆಯ್ತು ರೀ, ಹೋದ ವರ್ಷ ಈ ವರ್ಷ ಎರಡು ಎರಡನೇ ವರ್ಷ ಆ, ಚಾಲು ನಮ್ಮ ನಂಬಲ್ಲಿ ಪ್ರಾಡಕ್ಟ್ಸ್ಗಳನ್ನು ಒಯ್ಲಿಗತ್ತೀವಿ.
ಹಾಂ, ಎರಡು ವರ್ಷ
ರೈತ ಸಂಜೀವನಿ products, Active Max, Active Zyme, Active eighty. And ಇವರಿಗೆ ಫಸ್ಟ್ ನನ್ನ ಪರಿಚಯ ಇದ್ದಿದ್ದಿಲ್ಲ, ಇವರಿಗೆ ಪರಿಚಯ ಮಾಡಿಕೊಟ್ಟವರು ಅಶೋಕ್ ಸರ್ ಅಂತ ಹೇಳಿ. ಇವರು ಫಸ್ಟ್ ಅಗ್ರಿಕಲ್ಚರ್ ಬಗ್ಗೆದಾಗ ಕಂಪ್ಲೀಟ್ ನಾಲೆಜ್ ಪಡ್ಕೊಂಡು, ಸೊ ಇಲ್ಲಿ ಸಿಗುವಂಥ ಪ್ರಾಡಕ್ಟ್ಸ್ಗಳ ಬಗ್ಗೆ ಕಂಪ್ಲೀಟ್ ನಾಲೆಜ್ ಇತ್ತು. ಆ ನಾಲೆಜನ್ನು ಫಸ್ಟ್ ಅವ್ರು ಯೂಸ್ ಮಾಡಿ ಆಮೇಲೆ ಮತ್ತೆ ಪ ಒಂದಿಷ್ಟು ರೈತರಿಗೆ ಅಡ್ವೈಸ್ ಮಾಡಿದ್ರು. ಅಂದರೆ ಹಿಂಗೆ ಆಜು ಬಾಜು ಹೊಲದವ್ರು ಇದಾರೆ, ಇವ್ರೇನು ಬೇರೆ ಬೇರೆಯವರಲ್ಲ. ಅವ್ರು ಯಾವ ರೀತಿ ಬಳಸಿದ್ರು ಫಸ್ಟ್ ನಮ್ಮ ನಿಮ್ಮ ಅವ್ರವ್ರ ಪರಿಚಯ ಹೆಂಗಾಯ್ತು ಹೆಂಗಿಲ್ಲ, ನಾ ಅವ್ರ ಜೊತೆ ಮಾತಾಡೋಕೆ ನಾನು ಇಷ್ಟಪಡ್ತೇನೆ. ಸರ್ ನಮಸ್ಕಾರ. ಆ, ಅಶೋಕ್ ಸರ್, ನೀವು ಫಸ್ಟಿಗೆ ಎದಕ್ಕೆ ಉಪಯೋಗ ಮಾಡಿದ್ರಿ? ಫಸ್ಟ್ ನೀವು ನೀವು ಸ್ಟಾರ್ಟಿಂಗ್ ಮಾಡಿ
ಸ್ಟಾರ್ಟ್ ಮಾಡಿ ಹೋದ ವರ್ಷ ಕಬ್ಬಿಗೆ ಫಸ್ಟ್ ಕಬ್ಬಿಗೆ, ಆಮೇಲೆ ಉಳ್ಳಾಗಡ್ಡಿ.
ಕಬ್ಬಿಗೆ ಕಬ್ಬಿಗೆ ಯೂಸ್ ಮಾಡಿದ್ರಿ. ಹಾಂ ಹಾಂ.
ಈ ವರ್ಷ ಹತ್ತಿ ಎಲ್ಲ ಬೆಳೆಗೆ ಉಪಯೋಗ ಮಾಡೀನಿ ಸರ್. ಹತ್ತಿ, ಉಳ್ಳಾಗಡ್ಡಿ.
ಈಗ ಉಳ್ಳಾಗಡ್ಡಿ ಆ, ಇದು ಗಮನದಲ್ಲಿರಲಿ ನಾ ಹೇಳುವಂಥ ಮಾತನ್ನು. ಉಳ್ಳಾಗಡ್ಡಿ ಯಾವ ರೀತಿ ಮಾಡಿದ್ರಿ? ಇದು ಭಾಳಷ್ಟು ಕ್ಯೂರಿಯಾಸಿಟಿ ಅದ ಕೆಲವೊಂದಿಷ್ಟು ರೈತರಿಗೆ, ಇದು ಭಾಳ ಇಂಪಾರ್ಟೆಂಟ್ ಅದ.
ಉಳ್ಳಾಗಡ್ಡಿ ಭಾಳ,
ಭಾಳಷ್ಟು ಜನ ಫೇಲ್ಯೂರ್ ಮಾಡ್ಕೊಳಕತ್ತಾರ ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ ಈ ವರ್ಷ ಚಲೋ ಬಂದೈತ್ರಿ. ಉಳ್ಳಾಗಡ್ಡಿ ಏಕ್ ನಂಬರ್ ಬಂದೈತ್ರಿ.
ಹೋದ ವರ್ಷ
ಹೋದ ವರ್ಷ ಅಂತೂ ಅದು ರೆಕಾರ್ಡ್ ಆಗ್ಯದ ರೀ. ಹೋದ ವರ್ಷ ನಾವೇನು
ಹೋದ ವರ್ಷ ಯಾವ ಯಾವ ಮೆಥಡ್ ಯೂಸ್ ಮಾಡಿದ್ರಿ?
ಇದು ಮೋದಿಕೇರ್ ಫಸ್ಟ್ ಬೀಜಕ್ಕೆ ಹಚ್ಚಿದೇವೆ ರೀ, ಆಮೇಲೆ ಮಾಡಿದೇವೆ.
ಬೀಜೋಪಚಾರ ಮಾಡಿದ್ರಿ ಫಸ್ಟಿಗೆ?
ಮುಂದೆ ಆಮೇಲೆ ಏನು ಮಾಡಿದೇವೆ ರೀ, ಮುಂದೆ ಒಂದು ತಿಂಗಳು ಒಂದೂವರೆ ತಿಂಗಳಾಗನ ಮೇಲೆ ಸ್ಪ್ರೇ ಮಾಡಿದೇವ್ರಿ.
ಬೀಜೋಪಚಾರ.
ಒಂದು ಮೇಲೆ ಸ್ಪ್ರೇ ಮಾಡಿದ ಬಳಿಕ ಮುಂದೆ ಅದು ಕಂಪ್ಲೀಟ್ ಆಗಿ ಎಷ್ಟು ಬೆಳಿಬೇಕು ಅಷ್ಟು ಬೆಳೀತ್ರಿ ಅದು.
ಹಾಂ, ಎಷ್ಟು ಎಕರೆ ಉಳ್ಳಾಗಡ್ಡಿ ಹಾಕಿದ್ರಿ?
ಒಂದು ಎಕರೆ ಇಲ್ಲ ಕಮ್ಮಿ ಐತಿ, ಒಂದು ಎಕರೆಗಿನ್ನ ಕಮ್ಮಿ ಐತ್ರಿ ಹೊಲ ಅದು.
ಒಂದು ಎಕರೆ ಎಕರೆ ಕಡಿಮೆ ಇರ್ತದೆ.
ಹ್ಞೂ, ಒಂದು ಎಕರೆ ಕಮ್ಮಿ.
ಜಮೀನೇ ಕಮ್ಮಿ ಐತ್ರಿ ಒಂದು ಎಕರೆಗೆ.
ಹಾಂ ಹಾಂ. ಎಷ್ಟು ಬೆಳೆದ್ರಿ ಅದ್ರಾಗ?
ಒಂದು ಎರಡು ನೂರ ಐವತ್ತು ಕಟ್ಟ ಬೆಳೆದೀವಿ ರೀ.
ಎರಡು ನೂರ ಐವತ್ತು ಕಟ್ಟ.
ಹಾಂ ಹಾಂ.
ಭರೋಸೆ ಮೂಡ್ಯಾದ.
ಏ ಭರೋಸೆ ಅಂದ್ರೆ ನೂರು ನೂರು ಮೂಡ್ಯಾದ್ರಿ, ಏನು ಸಮಸ್ಯೆನೇ ಇಲ್ಲ ರೀ ಇದ್ರ ಕರೆ.
ಏ ಫುಲ್ ಜೋರು ಅದ.
ಆದರೂ ಮಳೆ ಬಂದು ಈ ಸತಿ ಫೇಲ್ ಆಗ್ಯದ ರೀ ನಮ್ಗೆ.
ಈ ಸರ್ತಿ ಫೇಲ್ಯೂರ್ ಆಗ್ಯಾವ.
ಹಾಂ, ಈ ವರ್ಷ ಮಳೆನೇ ಹೆಚ್ಚಾಗ್ಯದ, ಯಾರು ಏನು ಮಾಡೋರು ಇನ್ನು? ಇನ್ನು ಭಗವಂತ ತೊಟ್ಟಿ ಮಾಡಕ್ಕೆ ಯಾರು ಯಾರ ಕೈಲಿ
ನೆಕ್ಸ್ಟ್ ಪೂಜಾರಿ ಅವರಪ್ಪ, ನಾ ನಾನು ನಿಮ್ಗೆ ನಾನು ಮಾತಾಡಕ್ಕೆ ಇಷ್ಟಪಡ್ತೀನಿ ರೀ.
ಹಾಂ,
ಸೊ ನಮ್ಮ ನಿಮ್ಮ ಪರಿಚಯ ಆಗಿದೆ ಹೆಂಗೆ?
ಒಬ್ರದಿಂದ ಒಬ್ರು ಪರಿಚಯ ಆಗ್ಯದ ರೀ, ರೈತರು ರೀ.
ಒಬ್ಬರ್ಲಿಂದ ಒಬ್ಬರು ರೈತರ್ಲಿಂದ ರೈತರು ಪರಿಚಯ ಆದ್ರಿ. ನೀವು ನಾನು ಕೊಟ್ಟಂಥ ಫಸ್ಟ್ ಪ್ರಾಡಕ್ಟ್ ಎದಕ್ಕೆ ಉಪಯೋಗ ಮಾಡಿದ್ರಿ?
ಹಾಂ ಹಾಂ. ನಾವು ನಿಂಬೆ ಗಿಡಕ್ಕೆ ಮಾಡ್ಕೊಂಡು ಆ ನಂತರ ಹತ್ತಿಗೆ.
ನಿಂಬೆ ಗಿಡಕ್ಕೆ ಹೆಂಗೆ ಅನಿಸ್ತು? ನಿಂಬೆ ಗಿಡಗಳ ಬಗ್ಗೆ ಅದಾಗ ಹೇಳ್ರಿ ನಾವು.
ನಿಂಬೆ ಗಿಡ ಅಂತ ಈ ವರ್ಷ ಫಲ ಚಲೋ ಅದ, ಹೂನು ಹಂಗೆ ಅದ.
ಹಾಂ
ಗಿಡವನ್ನ ಬ ಇದು ಯಾವದಂದ್ರೆ ಇದು ಮುಟ್ ರೋಗ ಬರಲ್ಲ, ಗಿಡ ಸಿಡಿ ಹೊಡೆಯಲ್ಲ.
ರೋಗ
ಆನಂತರ ಏನೂ ಆಗಲ್ಲ ಅವಕ್ಕೆ ಗಿಡಗಳು.
ಹಾಂ ಹಾಂ ಹಾಂ.
ಹ್ಞೂ, ಗಿಡ ಲಕ್ಷಣ.
ಕಾಯಿ ಡಾಗ್ ಮಾಡಿ ಮಾಡ್ಕೊಂಡು
ಹಾಂ, ಏಕಿದ್ರೆ ಹಾಂ
ರಗಡ ಮಾಡ್ಯಾರ.
ಡಾಗ್ ಡಾಗ್ ಚಲೋ ಆಗ್ಯದ. ಎಷ್ಟು ಗಿಡ ಅವ ರೀ?
ಖಾಯಂ ಸಹ ನಮ್ಮ ದೀಡ್ಸೆ ಗಿಡ ರೀ.
ಇದು ನಿಂಬೆ ಗಿಡ ಮಾಡಿದ್ರಿ, ಮತ್ತೆ ಮುಂದೆ ಎದಕ್ಕೆ ಬಳಸ್ಕೊಂಡ್ರಿ?
ಮುಂದೆ ಹತ್ತಿಗೆ ಬಳಸ್ಕೊಂಡೇವು.
ಹತ್ತಿಗೆ ಯಾವ ರೀತಿ ಮಾಡಿದ್ರಿ?
ಹತ್ತಿಗೆ ಹಚ್ಚಾಳಾಗ ಅದು ಒಣಗಿಸಿ, ಅದು ಎಣ್ಣೆ ಹಾಕಿ ಮಾಡಿ ಒಣಗಿಸಿ, ಆನಂತರ.
ಎಷ್ಟು ಎಕರೆ ಅದು?
ಅದು ಹನ್ನೆರಡು ಎಕರೆ ಅದ.
ಇದೇ ಪ್ಲಾಟ್ ಅಲ್ಲ ರೀ ಈಗ ನಾವು ನೋಡೋಗತ್ತಿ ಪ್ಲಾಟ್, ಇದೇ ಪ್ಯೂರ್ ಪ್ಲಾಟ್.
ಹಾಂ ಹಾಂ
ಇದಕ್ಕೆ ಏನಾದರೂ ರೋಗ ಅಂಥದ್ದು ಇಂಥದ್ದು ಏನಾರೇ?
ಏನೂ ಇಲ್ಲ ರೀ ಅದು.
ಏನಿಲ್ಲ. ಇದಕ್ಕೆ ಹೂವು ಕಾಯಿ ಚಂದ ಕಟ್ಕೊಳಗತ್ತದ, ಏನೂ ತೊಂದರೆ ಇಲ್ಲ.
ಹಾಂ ಏನು ಹಾಂ
ಬೀಜೋಪಚಾರ ಮಾಡಿದ್ದು ಒಂದು ಗಿಡಕ್ಕೆ ಅಂದಾಜು ಕಾಯಿಗಳು ಎಷ್ಟು ಕಟ್ಕೊಳಗತ್ತದ ರೀ ಸದ್ಯಕ್ಕೆ
ಒಂದು ಮೂವತ್ತರಿಂದ ನಲ್ವತ್ತು ಐವತ್ತರ ತನಕ ಅವ್ರಿ.
ಈಗ ನಲ್ವತ್ತರಿಂದ ಐವತ್ತರ ತನಕ, ನಲ್ವತ್ತು ಐವತ್ತು ಕಾಯಿ ಅದ್ರಿ ಸರ್.
ಈಗ ಅಟ್ ಪ್ರೆಸೆಂಟ್? ಇನ್ನ ಟೈಮ್ ಅದ ಇದಕ್ಕೆ, ಇನ್ನ ಮ್ಯಾನ್ ಅದ ದಿನ ಅದ.
ಇನ್ನೂ ದಿನ ಅದ್ರಿ, ಈಗ ರೀ.
ಎಂಬತ್ತು ತೊಂಬತ್ತರ ತನಕ ಕಾಯಿ ಆಗ್ತದೆ ರೀ. ಕನಿಷ್ಠ ಇಲ್ಲಂದ್ರೆ ಎಂಬತ್ತೊಂಬತ್ತು ನೂರು ತನಕ ಆಗ್ಬೋದು.
ಎಂಬತ್ತು ತೊಂಬತ್ತರ ತನ ಆರಾಮ್ ಕಾಯಿ ಹೋಗ್ತದೆ, ನೂರರ ತನ.
ಹಾಂ.
ಹೌದು.
ನಿಮ್ಮ ಒಂದು ಆಸೆ ನೂರರ ತನ ಕಾಯಿ ಆಗ್ತದೆ.
ಹ್ಞೂ
ಸೊ ಇಂಥವೆಲ್ಲ ನಾನೊಂದು ನೇರವಾಗಿ ನಾನು ರೈತರಿದ್ದೀನಿ, ರೈತರು ತಿಳಿ ಅಂತೇಳಿ. ಕೆಲವೊಂದಿಷ್ಟು ರೈತರು ಇರ್ತಾರೆ ಕಾಂಪಿಟೇಟಿವ್ ಅಂದ್ರೆ ಊರಾಗ ಒಂದು ನಾಲ್ಕು ಜನ ಪಂಡಿತರು ಅಂತೇಳಿ ಇರ್ತಾರೆ.
ಹ್ಞೂ ಹಾಂ
ನಾ ಅವ್ರದ್ದು ತಪ್ಪ ಅನ್ನಂಗಿಲ್ಲ, it's perfect, ಅವರೇ ಕರೆಕ್ಟ್. ಅವ್ರು ಪ್ರಶ್ನೆ ಮಾಡಿದ್ರೆ ನಮ್ಮಂಥವ್ರು ಎಷ್ಟೋ ಜನ ಇವತ್ತಿನ ಹಳ್ಳಿಗಾಡದೊಳಗೆ ಹೋದಾಗ ರಿಸಲ್ಟ್ ಕೊಡ್ಬೋದು, ಕರೆಕ್ಟಾ?
ಹಾಂ
ಈಗ ಕೆಲವೊಂದಿಷ್ಟು ರೈತರಿಗೆ ಹೆಂಗೆ ಅನಿಸ್ತದ, ಇವರು ಬೇರೆ ಬೇರೆ ಏನೇನೋ ರೋಗರ ಅದು ಇದು ಬರ್ತದ, ಓಕೆ, ಅದು ಸೆಕೆಂಡರಿ. ಬಟ್ ಇದು ಸತ್ಯ ಅದ ಸುಳ್ಳದ ಅಂತಂದಾಗ ಆ ರೈತರಿಗೆ ನೀವು ನಿಮ್ಮ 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 ನೀವು ಭೀ ಒಬ್ಬ ರೈತರಾಗಿ ನೀವು ಏನು ಹೇಳಕ್ ಇಷ್ಟಪಡ್ತೀರಿ?
ಅದೇ ನಮಗಂತ್ರ ಏಕ ನಂಬರ್. ನಾವು ಚಲೋ ಆಗ್ಯದ್ರಿ ನಮ್ದಿಂದ ಬೆಳೆ, ನಿಮ್ಮ ಎಣ್ಣೆದಿಂದ ನಮ್ಮ ಬೆಳೆ ಚಲೋ ಅವ್ರಿ.
ಹಾಂ
ನೀವು ಮಾಡ್ರೆ ತಿಳಿದೇವ್ರಿ ಸಾಕಷ್ಟು ಈಗ
ಯಾವ್ದು ರೋಗ ಇಲ್ಲ, ಏನೂ ಇಲ್ಲ.
ಹಾಂ
ಕೆಲವೊಂದು ಮಂದಿಗೂ ಮಾಡಿ ಹೇಳೇವ್ರಿ ಅವ್ರು ಕೆಲವ್ರು, ಮತ್ತು ಅವ್ರು ತೋಳಿಲ್ಲ, ಇದು ಮಾಡಲಿಲ್ಲ ಅಂದ್ರೆ ನಾವು ಇದು ಮಾಡೋದಲ್ರಿ.
ಮಾಡತ್ ಹೇಳಿದೀವಿ.
ಗುಡ್ ಗುಡ್ ಗುಡ್.
ಅವ್ರು ನಮ್ಮ ನಂತರ ಬೆಳೆ ನೋಡ್ಕೊಂಡ್ ಬಳಕ ಅವರಿಗೆ ಆಸೆ ಹುಟ್ಲಕತ್ತದ್ರಿ ಈಗ ತೊಗೋಬೇಕನ್ನೋದು ಒಬ್ರಿಗೊಬ್ರು.
ಹಾಂ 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 ರೈತರಿಗೆ ಏನು ಅಡ್ವೈಸ್ ಮಾಡ್ತೀರಿ ಸರ್?
ಹಾಂ
ಇದು ನೋಡುವಂಥದ್ದು ಕರ್ನಾಟಕ ಪೂರ ನೋಡ, ಟೋಟಲ್ ಇಂಡಿಯಾ ಹೋಗ್ತದ್ರಿ ನೀವು ಮಾ ನೀವು ಮಾತಾಡುವಂಥದ್ದು
ಹೌದು.
ಹಾಂ
ಇರುವಂಥದ್ದನ್ನು ನಾವು ಇಷ್ಟೇ ನಾನು ಹೇಳುವಂಥದ್ದು. ಸಾ ನಾನು ಇದು ನೀವು ಮಾಡಿದ ಪದ್ಧತಿ ಯಾವುದು?
ನಾವು ಮಾಡಿದ ಪದ್ಧತಿ ರೀ.
ಹ್ಞೂ ಆರ್ಗ್ಯಾನಿಕಾ ಏನು ಕೆಮಿಕಲ್? ಆರ್ಗ್ಯಾನಿಕ್ ಅಂದ್ರೆ ಸಾವಯವನ ಏನು ಖಾತಾಗಳ ಮೇಲೆ ಮಾಡ್ಲಾಗತ್ತೀರಿ? ಏನು ಪ್ಯೂರ್ ಆರ್ಗ್ಯಾನಿಕ್, ಕರೆಕ್ಟಾ?
ಆರ್ಗಾನಿಕ್ ಆರ್ಗಾನಿಕ್ ಆರ್ಗಾನಿಕ್.
ಹಾಂ
ನೀವೇನು ಡೇಪ್ ಗೇಪ್ ತಂದು ಕಟ್ಕೊಂಡು ಮಾಡ್ಕೊತ ಹೋಗಿದ್ದು ಇಲ್ಲಲ್ಲ, ಕೇಳ್ಬೇಕಾಗ್ತದ, ಯಾಕೆ ಅದನ್ನು ಇರ್ತಾರೆ ಒಳಗೆ.
ಏ ಇಲ್ಲ ಇಲ್ಲ, ಏನಿಲ್ಲ ರೀ.
ಮೊದಲೆಲ್ಲ ನಾವೆಲ್ಲ ಆರ್ಗಾನಿಕ್ ಮೇಲೆ ಮಾಡಿ ಈಗ ಮೊನ್ನೆ ಒಂದು ಡೋಸ್ ಕೊಟ್ಟಿದ್ದೀವಿ ಡಿ ಎ ಪಿನೂ.
ಹಾಂ,
ಈ ಸದ ಕೊಟ್ಟಿದ್ದೆವು.
ಮತ್ತು ಅದು
ಹಾಂ, ಈ ಸಲ
ಅದಕ್ಕೆ
ಹಾಕೇಬೇಕಾಗ್ತದಿಲ್ಲ ರೀ ಅಮ್ಮ.
ಕೊಟ್ಟಿದ್ದೆವು.
ಹಾಕ್ರಿ, ಬ್ಯಾಡ ಅನ್ನಂಗಿಲ್ಲ, ಬಟ್ ಬೇಸಿಕ್ ಹಿಡಿದು ಮಾಡ್ಕೊತ ಹೋಗಿದ್ದು
ಹಾಂ, ಈ ಸದ ಒಂದು ವರ್ಷ ನಾಲ್ಕು ಚೀಲ ಮೂರು ಚೀಲ ಬಳಸ್ತಿದ್ದೆವು. ಈ ವರ್ಷ ಒಂದೇ ಎಕರೆಗೆ ಒಂದು ಚೀಲ ಬಳಸಿದ್ದೀವಿ.
ಹ್ಞೂ
ಎಕರೆಗೆ ಒಂದು ಚೀಲ. ಎಸ್, ಸೊ
ಇದು ನಾಲ್ಕು ಎಕರೆ ಪಟ್ಟದ್ರಿ, ನಾಲ್ಕು ಚೀಲ ಬಿತ್ತೈತಿ,
ಇವು ನಾಲ್ಕು ಚೀಲ.
ನಾಲ್ಕು ಎಕರೆಗೆ ನಾಲ್ಕು ಚೀಲ.
ಹಾಂ, ವರ್ಷ ಭಾಳ ಹೋಗ್ತದೆ ಟಮಾಟ.
ನಾಲ್ಕು ಚೀಲ. ಹಾಂ, ಇದು ಈಗ ಏನು ಯೂರಿಯಾ ಮಾಡಿದ್ರಿ, ನಾಲ್ಕು ಎಕರೆಕ್ಕೆ ನಾಲ್ಕು ಚೀಲ ಬಿತ್ತು.
ಸಮಾಧಾನ ಅದ, ಖುಷಿ ಅದ.
ಹಾಂ, ಖುಷಿ ಅದ.
ಬೆಳೆ ಕಾಣಿಸ್ತದಲ್ರಿ, ನಾವು ಹೇಳಕ್ಕಿಂತಲೂ ನಿಮ್ಗೇನು ಕಾಣಿಸ್ತದೆ ಬೆಳೆ.
ಇಲ್ಲ ಇಲ್ಲ, ನೋಡ್ಬೋದು.
ನಾವು ನೋಡ್ತೀವಿ, ನೀವು ನೋಡ್ತೀರಿ ಈಗ.
ನಾನು ಇದನ್ನೆಲ್ಲ ಯಾರು ನೋಡಾಕತ್ತೀರಿ, ಕರ್ನಾಟಕದ ಜನತೆಗೆ ಹೇಳುವಂಥದ್ದು ಒಂದು, ನಾನು ನಿಮಗೆ ಪದೇ ಪದೇ ಹೇಳ್ತಿರ್ತೀನಿ, ಫಸ್ಟ್ ನಿಮ್ಮ ಮೈಂಡ್ ಒಳಗಿರುವಂಥ ನೆಗೆಟಿವ್ ಥಾಟ್ಸ್ಗಳನ್ನು ತೆಗೀರಿ. ನೆಗೆಟಿವ್ ಥಾಟ್ಸ್ಗಳನ್ನು ತಗೋ ತೆಗೀರಿ. ಒಂದು ಹಳ್ಳಿ ಒಳಗೆ ಒಬ್ಬ ವ್ಯಕ್ತಿ ಆದರೂ ಸಾವಯವ ಮಾಡುವಂಥ ವ್ಯಕ್ತಿ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರ್ತಾರೆ. ಅವ್ರ ಮಾತುಗಳನ್ನು ಕೇಳ್ರಿ. ಇವತ್ತು ನಾನು ಕೊಡುವಂಥ ಪ್ರಾಡಕ್ಟೇ ತೊಗೊಳ್ರಿ ಮಾಡಿರಿ ಅಂತ ನಾನು ಹೇಳಕತ್ತಿಲ್ಲ. ನೀವು ಯಾವುದಾದ್ರೂ ಪದ್ಧತಿ ಮಾಡಿರಿ, ಸಾವಯವ ಮಾಡಿರಿ, ಆ ಬೆಳೆಗಳಿಗೆ ಒಳ್ಳೇದಾಗ್ತದೆ. ಆ್ಯಂಡ್ ಕೆಲವೊಂದಿಷ್ಟು ಸರ್ತಿ ಏರುಪೇರುಗಳು ಆಗ್ತವೆ. ಈಗ ನೋಡಿರಿ ಸಮಸ್ಯೆ, ಮೋರ್ ದೆನ್ ಎಂಬತ್ತು ಪರ್ಸೆಂಟೇಜ್ ಬೆಳೆಗಳು ಲಾಸ್ ಆಗ್ಯಾವ ಈ ಸರ್ತಿ.
ಓಕೆ.
ಭಾಳ ಆಗ್ಯಾವ ರೀ
ವಾಟರ್
ಎಲ್ಲರದು ನಮ್ದು ಭಾರಿ ಭಾರಿ ಅಂತಂದಂಥ ಬೆಳೆಗಳು ಲಾಸ್ ಆಗ್ಯಾವ.
ಹೌದು.
ಬಟ್ ಈ ಸರ್ತಿ ಅನಿವಾರ್ಯ ಅದು, ಏನು ಮಾಡ್ಲಿಕ್ಕೆ ಆಗಂಗಿಲ್ಲ, ರೋಗಗಳು ಬರ್ಲಾಗತ್ತವ.
ಮಳಿನೇ ಹೆಚ್ಚಾದ, ಮಳಿನೇ ಹೆಚ್ಚಾಗಿದೆ ಎರಡು.
ಮಳೆ ಹೆಚ್ಚು ಮತ್ತು ನಮ್ಮ ಭೂಮಿಗೆ.
ಸೊ ದಯಮಾಡಿ ನಾವು ಹೇಳುವಂಥದ್ದು ಅಷ್ಟೇ, ಸಾವಯವದ ಕಡೆ ಹೆಚ್ಚಿನ ಗಮನವನ್ನು ಕೊಡ್ರಿ, ನಾವು ಹೇಳುವಂಥದ್ದು ಅಷ್ಟೇ. ಆ್ಯಂಡ್ ನಮ್ಮಂಥ ಎಷ್ಟೋ ಜನ ಬರ್ತಿರ್ತಾರೆ, ಕರೆಕ್ಟಾ?
ಒಂದು ನಿಮಿಷಪ್ಪ, ಹಚ್ತೀನಿ ಒಂದು ನಿಮಿಷ.
ಅವ್ರು ಕೊಡುವಂಥ ಪ್ರಾಡಕ್ಟ್ ಕರೆಕ್ಟ್ ಅದ ಏನಿಲ್ಲ, ಕರೆಕ್ಟ್ ಅದ ಏನಿಲ್ಲ, ಅದ್ರ ಬಗ್ಗೆ ಅದಾಗ ಸ್ಟಡಿ ಮಾಡಿಸ್ರಿ.
ಒಂದು ನಿಮಿಷ ಹಚ್ತೀನಿ.
ಯಾರಾದರೂ ಎಜುಕೇಟೆಡ್ ಮಕ್ಕಳು ಮಕ್ಕಳಿದ್ರು ಅಥವಾ ಊರಾಗ ಯಾರೇ ಒಬ್ರು ಇಬ್ಬರು ಇರ್ತಾರೆ, ಅಂಥವ್ರ ಕಡೆಯಿಂದ ಇದು ಪ್ರಾಡಕ್ಟ್ ಕರೆಕ್ಟ್ ಅದ ಏನಿಲ್ಲ. ಡೂಪ್ಲಿಕೇಟ್ ಹೇಳ್ಕೊಂಡು ಏ ನಾವು ಅವ್ರ ಕಡೆಲಿಂದ ಬಂದೀವಿ, ನಾವು ಇವ್ರ ಕಡೆಲಿಂದ ಬಂದೀವಿ, ತಗೊಳ್ರಿ ಪ್ರಾಡಕ್ಟ್ ಅಂದ್ರೆ ದಯಮಾಡಿ ಮೋಸಕ್ಕೆ ಒಳಗೆ ಒಳಗೆ ಹೋಗು ಮೋಸಕ್ಕೆ ಆಗಬೇಡ್ರಿ. ಸೊ ದಯಮಾಡಿ ಅಷ್ಟೇ ಹೇಳುವಂಥದ್ದು, ಸಾವಯವದ ಕಡೆ ಹೆಚ್ಚಿನ ಒಲವನ್ನು ತೋರಿಸ್ರಿ. ನಿಮ್ಗೆ ಏನೇ ಡೌಟ್ ಇತ್ತು ಇಪ್ಪತ್ನಾಲ್ಕು ಗಂಟೆ ನಮ್ಗೆ ಯಾವಾಗಲೂ ಫೋನ್ ಮಾಡಿರಿ, ನಾವು ಅದಕ್ಕೆ ಏನು ಬೇಕಾದ್ರೂ ನಾವು ಕ್ಲಾರಿಟಿ ಕೊಡ್ತೀವಿ. ಆ್ಯಂಡ್ ನಮಗಿನ್ನ ಎಕ್ಸ್ಪರ್ಟ್ಸ್ ನೀವೇ ಇರ್ತೀರಿ, ಅದಕ್ಕೆ ಏನು ಹಾಕಬೇಕು ಏನಿಲ್ಲ ಅನ್ನೋ ಅಂಥದ್ದು ನಿಮಗೆ ಗೊತ್ತಿರ್ತದೆ, ಅಷ್ಟೇ ಹೇಳಕ್ಕೆ ಸಾಧ್ಯ. ನೋಡ್ಬೋದು ಪ್ಲಾಟ್ ಹೆಂಗೆ ನಡ್ದದ, ಪೂರಾ ಕಂಪ್ಲೀಟಾಗಿ ಅದ. ಇಲ್ಲಿ ಚಿತ್ರೀಕರಣನೇ ಅದ, ಇಲ್ಲೇನು ಯಾರೇನು ಮೋಸಿಲ್ಲ ಏನಿಲ್ಲ. ಇಷ್ಟು ಮಳೆ ಬಂದ್ರೂ ಕೂಡ ಬೆಳೆಗಳಿಗೆ ಯಾವುದೇ ಥರದ ರೋಗಿಲ್ಲ. ಯಾಕೆ ಇದು ಪದ್ಧತಿ ಇಷ್ಟು ಸ್ಟ್ರಾಂಗ್ ಆಗ್ಯದಪ್ಪ ಅಂದ್ರೆ ಮೇನ್ ರೀಸನ್ ಬೀಜೋಪಚಾರ, ಬೀಜಗಳ ಉಪಚಾರ. ಬೀಜಕ್ಕೆ ನಾವು ಏನು ವರ್ಷಿ ಹಾಕ್ತೀವಿ ಅದು ಇಷ್ಟೊಂದು ಮಟ್ಟಿಗೆ ಸ್ಟ್ರಾಂಗ್ ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you so much sir.